ಆ ಪುರೋಹಿತ್ರೆ, ಮಹಾರಾಜರು ಬರೋವರೆಗೂ ನೀವು ವಿಶ್ರಾಂತಿ ತಗೊಳ್ಳಿ. ಇವತ್ತಿನ ದಿನ ಬಹಳ ಮುಖ್ಯವಾದದ್ದು. ಇವತ್ತು ನಾನ್ ನಿಮ್ ಜೊತೆ ಮತ್ತೊಮ್ಮೆ ಮದುವೆ ಆಗ್ತಾ ಇದ್ದೀನಿ. ಇದ್ರಿಂದ ನಮ್ಮ ಸಂಬಂಧ ಇನ್ನಷ್ಟು ಗಟ್ಟಿಯಾಗತ್ತೆ.
ಅಯ್ಯೋ ರಾಧಾ, ನಾನು ಇದೇ ವೇಷದಲ್ಲಿ ಎಷ್ಟು ಹೊತ್ತು ಅಂತ ಇರಕ್ಕಾಗತ್ತೆ ಹೀಗೆ? ನೋಡು, ಅಲ್ಲಿ ದ್ವಾರಕಾದಲ್ಲಿ ನನಗೆ ತುಂಬಾ ಕೆಲಸ ಇದೆ, ನನಗೆ ಹೋಗಕ್ ಬಿಡು. ಹಾ, ನೀನ್ ಯಾಕೆ ಅರ್ಥ ಮಾಡ್ಕೋ?
ಅಣ್ಣ, ನೀವ್ ನನ್ ಜೊತೆ ಬನ್ನಿ ಮೊದ್ಲು. ಏನಾಯ್ತು?
ನನಗೆಲ್ಲ ಅರ್ಥ ಆಗುತ್ತೆ ರಾಧಾ, ನೀನ್ ಹೀಗ್ ಮಾಡ್ತೀಯ ಅಂತ ನಂಗೆ ಗೊತ್ತಿರ್ಲಿಲ್ಲ. ಯಾವ ರೀತಿ ಕೃಷ್ಣ ನನ್ನನ್ನ ಸಮಸ್ಯೆಗೆ ಸಿಕ್ಕಾಕ್ಸ್ತಾ ಇರ್ತಾನೋ, ನೀನು ಹಾಗೆ ಸಿಕ್ಕಾಕ್ಸ್ತಾ ಇದೀಯ ಅಲ್ವಾ? ಅಲ್ವಾ?
ಮಹಾರಾಣಿ, ಇವಳು ನನ್ ಗೆಳತಿ ಅದಾಳ.
ಪ್ರಣಾಮ ದೇವಿ ತುಳಸಿ.
ಪ್ರಣಾಮ ದೇವಿ. ನಿಮ್ ಹೆಸರೇನು?
ನನ್ನ ಹೆಸರು ಅದು ಅನಂಗ ಮಂಜರಿ ಅಂತ.
ಹೌದಾ? ಆ ಮಾಧವಿ, ಇಲ್ಲಿ ಮದುವೆಗೆ ಎಲ್ಲ ವ್ಯವಸ್ಥೆನೂ ಪೂರ್ತಿಯಾಗಿದೆ. ಈಗ ಮಹಾರಾಜರು ಬರೋದನ್ನೇ ಕಾಯ್ತಾ ಇದ್ದೀವಿ. ಆದ್ರೆ ಅವ್ರು ನನಗೆಲ್ಲೂ ಕಾಣಿಸ್ತಾನೆ ಇಲ್ಲ. ನಾವವ್ರನ್ನ ಸ್ವಲ್ಪ ಸಮಯದ ಹಿಂದೆ ಅವ್ರ ಕೋಣೆಲ್ ನೋಡಿದ್ವಿರಿ. ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ, ಅವ್ರ ಹತ್ರನೇ ಹೋಗೋಣ, ಜೊತೆ ಕರ್ಕೊಂಡ್ ಬರೋಣ. ಹ್ಮ್, ಆತ್ರಿ.
ಹಾ, ಬನ್ನಿ.
ಏನ್ ಹೆದ್ರು ಬಿಟ್ಟ ಮಹಾದೇವ? ಅಥವಾ ನಾನೇ ಕೈಲಾಸದ ತುದಿಗೆ ಬರಬೇಕು ಅಂತ ಅನ್ಕೊಂಡಿದ್ದೀರಾ ನೀವು? ಅಥವಾ ನಾನು ನಿಮ್ಮ ಮನೆ ಒಳಗೆ ಬಂದು ನಿಮ್ಮನ್ನ ಸೋಲಿಸ್ಬೇಕಾ? ಹಾಗಾದ್ರೆ ಅದೇ ಆಗುತ್ತೆ. ನೀವೇನಾದ್ರೂ ಕೆಳಗಡೆ ಬರ್ದೇ ಇದ್ರೆ ನಾನೇ ಕೈಲಾಸದ ತುದಿಗೆ ಬಂದು ನಿಮ್ಮನ್ನ ಸೋಲಿಸ್ತೀನಿ. ಹಾಗೆ ಈ ಸಂಪೂರ್ಣ ಬ್ರಹ್ಮಾಂಡಕ್ಕೆ ಒಡೆಯ ಆಗ್ಬಿಡ್ತೀನಿ. ಒಂದು ಕೊನೆಯ ಅವಕಾಶ ಕೊಡ್ತಾ ಇದ್ದೀನಿ ನಿಮಗೆ, ಬಂದು ನನ್ನನ್ನ ಎದುರಿಸಿ.
ಮಹಾದೇವ, ನೀವ್ ಈ ರೀತಿ ಹೇಗೆ ಧ್ಯಾನದಲ್ಲಿ ಲೀನವಾಗಿರ್ತೀರಾ? ನಿಮ್ಮ ಕಣ್ಣು ತೆಗೀರಿ, ಇಲ್ಲ ಅಂದ್ರೆ ನೀವು ನನ್ನ ಕೋಪವನ್ನ ಎದುರಿಸ್ಬೇಕಾಗತ್ತೆ.
ನನಗನ್ನಿಸುವ ಹಾಗೆ ಮಹಾದೇವನಿಗೆ ತನ್ನ ಕೈಲಾಸ ಕಾಪಾಡಿಕೊಳ್ಳೋ ಧೈರ್ಯನೂ ಉಳ್ಕೊಂಡಿಲ್ಲ.
ಮಹಾದೇವ, ಇನ್ನೂ ನೀವು ಸಾಧನೆ ಮಾಡ್ಬೇಕು ಅಂತಿದ್ರೆ ಮಾಡಿ. ಈ ಕೈಲಾಸವನ್ನ ಕಾಪಾಡೋ ಜವಾಬ್ದಾರಿ ನಾನು ನನ್ನ ಕೈಗೆ ತಗೋತಾ ಇದ್ದೀನಿ. ಕೈಲಾಸದ ದುರ್ಗತಿ ನಾನ್ ನೋಡಕ್ಕಾಗಲ್ಲ. ಶಂಖಚೂಡ ನನ್ನನ್ನ ಎದುರಿಸ್ಬೇಕಾಗತ್ತೆ.
ನಿಲ್ಲು ಶಂಖಚೂಡ.
ಈ ಕೃಷ್ಣ ಎಲ್ಲಿಗೆ ಹೋಗ್ಬಿಟ್ಟ?
ನಮಗಂತೂ ಏನೂ ಅರ್ಥ ಆಗಲ್ರಿ. ಈ ಮಹಾರಾಜರು ಎಲ್ಲಿ ಹೋಗ್ಯಾರ್ರಿ?
ಹೌದು, ನಾನು ಮಹಾರಾಜರನ್ನ ಎಲ್ಲ ಕಡೆ ಹುಡುಕ್ದೆ, ಅವ್ರು ಎಲ್ಲೂ ಸಿಗ್ಲೇ ಇಲ್ಲ.
ಮದುವೆ ಶುಭ ಮುಹೂರ್ತನೂ ಮೀರ್ ಹೋಗ್ತಾ ಇದೆ. ಎಲ್ಲಿದ್ದಾರೆ ಮಹಾರಾಜ ಶಂಖಚೂಡ? ಎಲ್ಲಿ ಹೋಗ್ತೀನಿ ಅಂತಾನೂ ಹೇಳಲಿಲ್ಲ.
ಕೃಷ್ಣ ನನ್ಗೋಸ್ಕರನೇ ಇಲ್ಲಿಂದ ಹೋಗಿದ್ದಾನೆ ಅನ್ಸುತ್ತೆ. ನನಗ್ ತುಂಬಾ ನೋವಾಗುತ್ತೆ ಅಂತ ಅವನಿಗೆ ಅರ್ಥ ಆಗಿರಬಹುದು. ಕೃಷ್ಣ ಮಾಡಿದ್ದು ಒಳ್ಳೇದೇ ಆಯ್ತು. ಆದ್ರೆ ಕೃಷ್ಣ ಬರ್ದೇ ಹೋದ್ರೆ ಮದ್ವೆ ಸಂಪನ್ನ ಆಗೋದೇ ಇಲ್ಲ.
ಮಾಧವಿ, ನೀನೇನ್ ಯೋಚಿಸ್ತಿದ್ಯಾ?
ಇಲ್ರಿ ಮಹಾರಾಣಿ, ನಾವಿಲ್ಲೇ ಅದೀವ್ರಿ. ನಾವು ಇದನ್ ಯೋಚನೆ ಮಾಡಾತಿದ್ವಿ ಮಹಾರಾಜ ಎಲ್ಲೇ ಹೋಗ್ಯಾರೆ ಅಂತ. ನೀವೇನ್ ಚಿಂತೆ ಮಾಡ್ಬ್ಯಾಡ್ರಿ, ನಾನು ನನ್ ಗೆಳತಿ ಹೋಗಿ ಹುಡ್ಕೊಂಡ್ ಬರ್ತೀವ್ರಿ. ನೀವಿಲ್ಲೇ ಇರ್ರಿ, ನಾವ್ ಹಿಂಗ್ ಹೋಗ್ ಬರ್ತೀವಿ. ಬಾ ಲಗುನ.
ಮಹಾರಾಜರು ಎಲ್ಲಿರ್ಬೋದು?
ಅಂದ್ರೆ ನನ್ನ ಅಂದಾಜು ಸರಿಯಾಗಿತ್ತು. ನನ್ನ ಭಯಕ್ಕೆ ಮಹಾದೇವ ಎಲ್ಲೋ ಅಡಕೊಂಡಿದ್ದಾರೆ. ಅದಕ್ಕವರು ನಿಮ್ಮನ್ನ ನನ್ನ ಜೊತೆ ಯುದ್ಧ ಮಾಡಕ್ ಕಳಿಸಿದ್ದಾರೆ.
ಮೂರ್ಖ, ನಿನಗ್ ಗೊತ್ತಿಲ್ಲ, ಶಿವ ಮತ್ತೆ ಶಕ್ತಿ ಒಂದೇನೆ. ಬಹುಶಃ ನಿನ್ನ ಎದುರುಗಡೆ ಮಹಾದೇವ ಬಂದಿದ್ರೆ ನಿನಗ್ ಜೀವದಾನ ಕೊಡ್ತಾ ಇದ್ರು. ಆದ್ರೆ ನಾನ್ ನಿನಗೆ ಜೀವಂತವಾಗಿರೋದಕ್ ಬಿಡಲ್ಲ.
ಇದು ಅಸಾಧ್ಯ ದೇವಿ. ಹೇಗೆ ನೀವು ಮಹಾದೇವನ ಶಕ್ತಿನೋ ಹಾಗೆ ನನ್ನ ಶಕ್ತಿನೂ ನನ್ನ ಜೊತೆನೇ ಇದೆ. ನನ್ನ ಹೆಂಡತಿ ತುಳಸಿಯ ಶಕ್ತಿಯ ಕಾರಣದಿಂದ ಯಾರೂ ನನ್ನನ್ನ ಸೋಲ್ಸೋದಕ್ಕಾಗೋದಿಲ್ಲ.
ಹೆಣ್ಣಿನ ಪ್ರೀತಿಯಲ್ಲಿ ಅಪಾರವಾದ ಶಕ್ತಿ ಇರುತ್ತೆ. ನೀನು ಪ್ರೀತಿಯಿಂದಾನೇ ಶಕ್ತಿಶಾಲಿಯಾಗಿರೋದು. ಆದ್ರೆ ನಿನಗೆ ಇನ್ನೊಂದು ಸತ್ಯ ಗೊತ್ತಿಲ್ಲ. ಹೆಣ್ಣಿನ ಪ್ರೀತಿಯಲ್ಲಿ ಎಷ್ಟು ಶಕ್ತಿ ಇದೆ ಅಂದ್ರೆ ಅದು ನಾಶ ಕೂಡ ಮಾಡುತ್ತೆ.
ನಿಂತ್ಕೊಳ್ಳಿ ದೇವಿ ಮಹಾಕಾಳಿ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಒಳ್ಳೇದೇ ಆಯ್ತು, ಸರಿಯಾದ ಸಮಯಕ್ಕೆ ಬಂದಿದ್ದೀಯ ದ್ವಾರಕಾಧೀಶ. ಕೈಲಾಸದ ಜೊತೆ ಜೊತೆಗೆ ನಾನು ಭೂಮಿಯನ್ನು ಗೆಲ್ಲಬೇಕಾಗಿದೆ. ಈಗ ನಾನು ಒಟ್ಟಿಗೆ ನಿಮ್ಮಿಬ್ಬರನ್ನು ನಾಶ ಮಾಡ್ಬಿಡ್ತೀನಿ.
ಶಂಖಚೂಡ, ನಿನ್ನ ಮೊಂಡು ಧೈರ್ಯಕ್ಕೆ ನಾನು ಈ ಕ್ಷಣದಲ್ಲೇ ಶಿಕ್ಷೆ ಕೊಡ್ತೀನಿ.
ನೀವು ಶಾಂತರಾಗಿ ಮಹಾಕಾಳಿ.
ಇಲ್ಲ ಕೃಷ್ಣ, ಶಂಖಚೂಡ, ನಿನ್ನ ವಿನಾಶದ ಅಂತ್ಯ ಇಲ್ಲೇ ಕೈಲಾಸದಲ್ಲೇ ಮಾಡ್ಬಿಡ್ತೇನೆ.
ನಾನ್ ನಿಮ್ಮನ್ನ ಬೇಡ್ಕೋತೀನಿ, ನೀವು ದಯವಿಟ್ಟು ಏನೂ ಮಾಡಬೇಡಿ. ಏನೇ ಮಾಡೋದಿದ್ರು ನಾನ್ ಮಾಡ್ತೀನಿ. ಮಹಾದೇವನ ಇಚ್ಛೆ ಕೂಡ ಇದೆ ಮಹಾಕಾಳಿ.
ಗೌರಿ, ಖಂಡಿತ ಇದ್ರ ಹಿಂದೆ ನಾರಾಯಣನ ಏನೋ ಯೋಜನೆ ಇದೆ. ಹಾಗೆ ನೀನು ಯಾವ ಯೋಚನೆನೂ ಮಾಡಬೇಡ, ಯಾಕಂದ್ರೆ ಎಲ್ಲಾನು ನನ್ನ ಪ್ರಭು ನೋಡ್ಕೊಳ್ತಾನೆ.
ನೀವೀಗ ಶಾಂತರಾಗಿ ದಯವಿಟ್ಟು ಮಹಾದೇವನ ಹತ್ರ ಹೊರಟೋಗಿ.
ಶಾಪ ಕೊಟ್ಬಿಟ್ಟೆ. ನಾನು ಪ್ರಾಯಶ್ಚಿತ್ತ ಮಾಡ್ಕೊಳ್ದೆ ಇದ್ರೆ ನನಗ್ ಬಿಡುಗಡೆನೇ ಇಲ್ಲ ಪ್ರಭು, ನನಗ್ ಬಿಡುಗಡೆನೇ ಇಲ್ಲ.
ಯಾವ ರೀತಿ ನಾನು ಮತ್ತೆ ರಾಧಾ ಯಾರದ್ದೋ ರೂಪದಲ್ಲಿರ್ತೀವೋ ಅದೇ ರೀತಿ ನೀನು ಶ್ರೀಧಾಮನಾಗಿ ಅಲ್ಲ, ಒಬ್ಬ ಅಸುರನ ರೂಪದಲ್ಲಿರ್ತೀಯ. ಶಂಖಚೂಡ, ನಿನ್ನ ಹತ್ರ ಈಗಲೂ ಒಂದು ಅವಕಾಶ ಇದೆ. ನೀನೀಗ ಏನೆಲ್ಲ ಮಾಡ್ತಿದ್ಯೋ ಅದನ್ನ ತ್ಯಾಗ ಮಾಡಿ ನನಗೆ ಶರಣಾಗ್ಬಿಡು.
ಹೌದಾ? ಅಂದ್ರೆ ನಿನ್ ಮಹಾ ಪರಾಕ್ರಮಿ ಶಂಖಚೂಡನಿಗೆ ಶರಣಾಗತಿ ಕೊಡೋ ಆಸೆ ಇಟ್ಕೊಂಡಿದ್ಯಾ? ಆದರೆ ಇದು ಅಸಾಧ್ಯ ಕೃಷ್ಣ. ಪರಾಜಯವೇ ಇಲ್ಲದವನು ನಿನಗೆ ಹೇಗೆ ಶರಣಾಗ್ತಾನೆ?
ನೀನು ಅಪರಾಜಿತ ಅನ್ನೋದು ನನಗ್ ಗೊತ್ತಿದೆ ಶಂಖಚೂಡ, ಆದ್ರೆ ಇದು ನಿನ್ನ ಗೆಲುವಲ್ಲ, ಪ್ರೀತಿಯ ಶಕ್ತಿ. ನಾನು ಪ್ರೀತಿಯ ಶಕ್ತಿಗೆ ಅವಮಾನನೂ ಮಾಡೋದಿಲ್ಲ, ಅದನ್ನ ಅಂತ್ಯ ಮಾಡೋಕ್ಕೂ ಇಷ್ಟಪಡೋದಿಲ್ಲ. ಆದ್ರೆ ನಾನ್ ನಿನ್ನನ್ನ ಕೇಳ್ಕೋಬಹುದು ಅಷ್ಟೆ. ಯಾವ ಪ್ರೀತಿಯ ಶಕ್ತಿ ನಿನಗ್ ಸಿಗ್ತಾ ಇದೆಯೋ ಅದಕ್ಕೆ ಯೋಗ್ಯನಾಗು ಶಂಖಚೂಡ. ಇದನ್ ಬಿಟ್ಟು ಇನ್ನೇನು ಹೇಳೋದಿಲ್ಲ ನಾನು. ತುಳಸಿ ನಿನ್ನನ್ನ ಎಷ್ಟು ಪ್ರೀತಿ ಮಾಡ್ತಾಳೆ, ಆ ಪ್ರೀತಿಯ ಶಕ್ತಿ ಅಸಾಮಾನ್ಯವಾದ್ದು ಶಂಖಚೂಡ. ಅವಳು ನಿನಗೋಸ್ಕರ ಎಷ್ಟು ತಪಸ್ ಮಾಡ್ತಾಳೆ, ಆದ್ರೆ ನೀನು ಅವಳಿಗೋಸ್ಕರ ಏನು ಮಾಡೋದಿಲ್ವಾ? ಈ ಪ್ರೀತಿಯ ಶಕ್ತಿಯನ್ನ ಗೌರವಿಸು ಶಂಖಚೂಡ. ಒಬ್ಬ ಹೆಣ್ಣಿನ ಅಪಾರವಾದ ಪ್ರೀತಿಗೆ ಗೌರವ ಕೊಡು.
ನಾನ್ ಅನ್ಕೊಂಡಿದ್ ನೀನು ನನ್ ಮುಂದೆ ನಿನ್ನ ಯುದ್ಧ ಕೌಶಲ್ಯ ತೋರಿಸ್ತೀಯ ಅಂತ. ಆದ್ರೆ ಇದೇನಿದು, ಯುದ್ಧ ಭೂಮಿಯಲ್ಲಿ ನಿಂತ್ಕೊಂಡು ನನಗೆ ನನ್ನ ಹೆಂಡತಿಯ ವಿಷಯ ಹೇಳ್ತಾ ಇದ್ದೀಯಾ? ಯುದ್ಧ ಮಾಡೋಕ್ ಬಂದಿದ್ರೆ ಯುದ್ಧ ಮಾಡು ಕೃಷ್ಣ.
ಯುದ್ಧ ಭೂಮಿಲೂ ಕೂಡ ನಾನು ಪ್ರೀತಿಯ ಮಾತಾಡ್ತಿದ್ದೀನಿ. ಯಾಕೆ ಅಂದ್ರೆ ಈ ಜಗತ್ತಿನಲ್ಲಿ ಯುದ್ಧ ಭೂಮಿಲೂ ಕೂಡ ಪ್ರೀತಿಗಿಂತ ಹೆಚ್ಚಿನ ಶಕ್ತಿ ಯಾವ ಶಕ್ತಿನೂ ಇರೋಕ್ ಸಾಧ್ಯ ಇಲ್ಲ. ನನಗೂ ಪ್ರೀತಿಯ ಶಕ್ತಿನೇ ಸಿಕ್ಕಿರೋದು ಶಂಖಚೂಡ. ಈಗ ನಿನಗೆ ಹೇಗೆ ಸಿಕ್ಕಿದೆಯೋ ಅದೇ ರೀತಿ ನಮ್ಮಿಬ್ಬರ ಮಧ್ಯೆನೂ ಇರೋ ವ್ಯತ್ಯಾಸ ಏನು ಅಂದ್ರೆ, ನಾನು ಪ್ರೀತಿಯ ಶಕ್ತಿಯನ್ನ ಅರ್ಥ ಮಾಡ್ಕೋತೀನಿ. ನೀನೇ ಯೋಚನೆ ಮಾಡು ಶಂಖಚೂಡ. ಈಗ ನಿನ್ನ ಹತ್ರ ಏನಿಲ್ಲ ಹೇಳು? ಒಂದು ಸುಂದರವಾದ ರಾಜ್ಯ ಇದೆ, ಹಣ ಇದೆ, ಗೌರವ ಇದೆ. ಇವೆಲ್ಲವನ್ನು ಮೀರಿದ್ದು ಎಲ್ಲಕ್ಕಿಂತ ಮುಖ್ಯವಾದ್ದು, ಒಬ್ಬ ಹೆಣ್ಣು ನಿನ್ನನ್ನ ಅಪಾರವಾಗಿ ಪರಿಶುದ್ಧವಾಗಿ ಪ್ರೀತಿ ಮಾಡ್ತಿದ್ದಾಳೆ. ಅದೇ ಕಾರಣದಿಂದಾನೇ ನೀನಿವತ್ತು ಇಲ್ಲಿರೋದು. ನಿನ್ನ ಅರ್ಧಾಂಗಿ ತುಳಸಿ. ಕೇವಲ ಶಕ್ತಿಯ ಮದದಲ್ಲಿ ಮುಳುಗೋಗಿ ನೀನು ಎಲ್ಲವನ್ನು ಕೇವಲ ಒಂದೇ ಕ್ಷಣದಲ್ಲಿ ನಾಶ ಮಾಡಬಹುದು ಶಂಖಚೂಡ. ಯಾಕೆ ಹೀಗ್ ಮಾಡ್ಬೇಕು ಅಂತಿದ್ಯಾ? ನನ್ನ ಮಾತನ್ನ ಕೇಳು, ದಯವಿಟ್ಟು ಇಲ್ಲಿಂದ ಹೊರಟು ಹೋಗು.
ಪ್ರೀತಿಯ ಶಕ್ತಿಯನ್ನ ಅರ್ಥ ಮಾಡ್ಕೊ, ಅದರಿಂದ ಅನುಚಿತವಾದ ಲಾಭ ಪಡ್ಕೊಳ್ಳೋದನ್ನ ನಿಲ್ಸು. ಯಾವಾಗ ಈ ಪ್ರೀತಿಯ ಶಕ್ತಿಗೆ ಗೌರವ ಕೊಡೋದನ್ನ ಕಲಿತೀಯೋ ಆಗ ಅನಂತ ಕಾಲದವರೆಗೂ ಎಲ್ರಿಗಿಂತ ನೀನೇ ಶಕ್ತಿಶಾಲಿ ಆಗಿರ್ತೀಯ ಶಂಖಚೂಡ.
<laughs> ಚೆನ್ನಾಗಿತ್ತು, ಬಹಳ ಚೆನ್ನಾಗಿತ್ತು. ನಾನು ಅದನ್ನ ಯೋಚನೆ ಮಾಡಿದೆ, ಈ ಮಹಾನ್ ಕೃಷ್ಣ ಯಾಕಿಂತ ಮಾತಾಡ್ತಾ ಇದ್ದಾನೆ ಅಂತ. ಸ್ಪಷ್ಟವಾಗಿ ಯಾಕೆ ಹೇಳ್ತಿಲ್ಲ ನಿನಗೆ ನನ್ನ ಕಂಡ್ರೆ ಭಯ ಅಂತ, ಮತ್ ನಿನಗೆ ಯುದ್ಧ ಬೇಕಾಗಿಲ್ಲ ಅಂತ. ನಿಜವಾಗ್ಲು ಹೇಳಿ ಕೃಷ್ಣ, ನೀನು ಹೇಳಿ. ಮತ್ತೀ ವಿಷಯ ನಾನು ಯಾವಾಗ ತಿಳ್ಕೊಂಡೆ ಅಂದ್ರೆ, ಹೋಳಿ ಸಂದರ್ಭದಲ್ಲಿ ನೀನ್ ಮೊದಲನೇ ಸಲ ನನ್ ಮುಂದೆ ಬಂದಾಗ. ನೆನಪಿದ್ಯಾ ನಮ್ಮ ಮೊದಲನೇ ಭೇಟಿ? ಹಾಗೆ ನನ್ನ ಹೆಂಡತಿಯ ವಿಷಯದಲ್ಲಿ ನೀನೀಗೇನ್ ಹೇಳ್ತಾ ಇದೆಯೋ ಅದೆಲ್ಲ ವ್ಯರ್ಥವಾದದ್ದು. ನನ್ನ ಹೆಂಡತಿ ಪ್ರೀತಿ ಯಾವಾಗ್ಲೂ ನನ್ನ ಜೊತೆನೇ ಇರುತ್ತೆ. ನನ್ನ ಭಯದಿಂದಾಗ್ಲಿ ಅಥವಾ ಗೌರವದಿಂದಾಗ್ಲಿ ತುಳಸಿ ಯಾವಾಗ್ಲೂ ನನ್ನನ್ನೇ ಪ್ರೀತಿಸ್ಬೇಕು.
ಯಾವ ಪ್ರೀತಿಯ ಕಾರಣದಿಂದ ಎಲ್ಲವೂ ಸಿಕ್ಕಿದೆಯೋ ಅವನಿಗೆ ಪ್ರೀತಿಯ ಬಗ್ಗೆ ಸ್ವಲ್ಪನೂ ಜ್ಞಾನ ಇಲ್ಲದೆ ಇರೋದನ್ನ ನೋಡಿ ದುಃಖ ಆಗ್ತಾ ಇದೆ. ಅಲ್ಲ, ನಿನಗಷ್ಟೂ ಗೊತ್ತಿಲ್ವಾ? ಪ್ರೀತಿಗೆ ಬದಲಾಗಿ ಕೇವಲ ಪ್ರೀತಿಯ ಅವಶ್ಯಕತೆ ಮಾತ್ರ ಇರುತ್ತೆ. ಈ ಪ್ರೀತಿ ಇನ್ನೇನನ್ನೂ ಕೇಳೋದಿಲ್ಲ.
ಸಾಕು, ಇನ್ನು ಬೇಕಾಗಿಲ್ಲ. ನೀನು ನನ್ನ ಸಮಯನ ಹಾಳು ಮಾಡ್ತಾ ಇದೀಯ ಕೃಷ್ಣ. ಈಗಿಲ್ಲಿಂದ ಹೊರಟು ಹೋಗು, ಇಲ್ಲ ಅಂದ್ರೆ ನಾನು ನಿನ್ನನ್ನ ಮುಗಿಸ್ಬಿಡ್ತೀನಿ. ನಾನಿಲ್ಲಿ ಮಹಾದೇವನ್ ಜೊತೆ ಯುದ್ಧ ಮಾಡೋಕ್ ಬಂದಿದ್ದೀನಿ. ಆದ್ರೆ ಈಗ ಅನಿಸ್ತಾ ಇದೆ ಮಹಾದೇವ ನನ್ನ ಶಕ್ತಿಗೆ ಹೆದರು ಬಿಟ್ಟಿದ್ದಾರೆ. ಇನ್ನು ಈ ಕೈಲಾಸ ನನ್ನದೇ ಆಯ್ತು. ನನ್ನನ್ನ ಶರಣಾಗತ ಮಾಡ್ಕೋಬೇಕಂತಿದ್ಯಾ ಕೃಷ್ಣ? ನೋಡು, ಈಗ ಸ್ವತಃ ಮಹಾದೇವನೇ ನನ್ನ ಆಶ್ರಯ ಕೇಳ್ತಾರೆ.
ಪ್ರೀತಿಯಿಂದ ದೂರ ಇದ್ದು ನಿನ್ನ ಬುದ್ಧಿ, ನಿನ್ನ ವಿವೇಚನೆ ಹಾಳಾಗಿ ಹೋಗಿದೆ ಶಂಖಚೂಡ. ಇದನ್ನ ನೋಡಿ ನನಗೆ ನಿಜವಾಗ್ಲೂ ದುಃಖ ಆಗ್ತಾ ಇದೆ. ಆದ್ರೆ ನನ್ನೊಳಗಿರೋ ಪ್ರೀತಿಗೋಸ್ಕರ, ಮಹಾದೇವನ ಗೌರವಕ್ಕೋಸ್ಕರ ಈ ಅವಕಾಶ ಕೊಟ್ಟಿದ್ದು ಶಂಖಚೂಡ. ಇನ್ಮುಂದೆ ಏನ್ ಮಾಡ್ಬೇಕು ಅದನ್ನ ಮಾಡು, ಇದರ ಪರಿಣಾಮ ಏನಾಗತ್ತೆ ಅನ್ನೋದನ್ನ ನೀನೇ ನೋಡ್ತೀಯ. ಆದ್ರೆ ಸ್ಪಷ್ಟವಾಗಿ ಒಂದು ಸತ್ಯನ ನಾನ್ ನಿನಗೆ ಹೇಳ್ಬಿಡ್ತೀನಿ, ಕೈಲಾಸ ನಿನಗೆ ಯಾವತ್ತಿಗೂ ಸಿಗೋದಿಲ್ಲ. ಅದಕ್ಕೋಸ್ಕರ ನೀನ್ ಏನ್ ಬೇಕಾದ್ರೂ ಮಾಡ್ಕೋ.
परित्राणाय साधूनां विनाशाय च दुष्कृताम्।
ನೀವು ಕಣ್ಬಿಡಬಹುದು ಮಹಾದೇವ. ಈಗ ಎಚ್ಚರವಾಗೋ ಸಮಯ ಬಂದಾಗಿದೆ. ನಿಮಗಂತೂ ಎಲ್ಲ ಗೊತ್ತಿರಲೇಬೇಕು, ನಾನು ಏನ್ ಮಾಡ್ತಿದ್ದೀನಿ, ಏನ್ ನಡೀತಾ ಇದೆ, ಮುಂದೆ ಏನ್ ಮಾಡ್ಬೇಕು ಅಂತ.
ಹೇ ಆರಾಧ್ಯ, ನನಗೆ ಎಲ್ಲ ಗೊತ್ತಿದೆ. ಹೇಳಿ, ನಿಮ್ಮ ಈ ಭಕ್ತನಿಗೆ ಏನು ಅಪ್ಪಣೆ?
ಅದು ನಿಮಗೆ ಮೊದಲಿಂದಾನೇ ಗೊತ್ತಿರೋದು ಮಹಾದೇವ. ನೀವು ಶಂಖಚೂಡನ ಜೊತೆ ಯುದ್ಧ ಮಾಡ್ಲೇಬೇಕು.
ಆದ್ರೆ ಅಣ್ಣ, ಶಂಖಚೂಡನ ಜೊತೆ ಯುದ್ಧವನ್ನ ನೀವು ಮಾಡ್ಬೇಕು ಅಂತಿದ್ರಲ್ವಾ?
ಇಲ್ಲ, ಈ ಘಟನೆಯಲ್ಲಿ ನಡಿಬೇಕಾದ ಯೋಜನೆಯ ಪ್ರಕಾರ ನಾನು ಈ ಯುದ್ಧಕ್ಕೆ ಸಿದ್ಧನಾಗಿರ್ಲಿಲ್ಲ. ಮಹಾದೇವ ಯಾವಾಗ ಯುದ್ಧ ಮಾಡಬೇಕು ಅಂತ ಅವ್ರಿಗೆ ಹೇಳೋದಷ್ಟೇ ನನ್ನ ಕರ್ತವ್ಯ ಆಗಿತ್ತು.
ಆದ್ರೆ ಅಣ್ಣ, ನೀವು ತುಳಸಿ ಪ್ರೀತಿ ಶಂಖಚೂಡನ್ ಮೇಲೆ ಹೆಚ್ಚಾಗೋ ಹಾಗೆ ಮಾಡ್ತಾ ಇರೋದ್ರಿಂದ ಮಹಾದೇವನ್ಗೆ ಅವನನ್ನ ಸೋಲ್ಸೋದು ಕಷ್ಟ ಆಗತ್ತೆ.
ಗೊತ್ತಿದೆ ತಂಗಿ ಪಾರ್ವತಿ, ಶಂಖಚೂಡನನ್ನ ಸೋಲ್ಸೋದು ಅಷ್ಟು ಸುಲಭ ಅಲ್ಲ. ಆದ್ರೆ ನನಗಿಷ್ಟು ಮಾತ್ರ ಗೊತ್ತು, ಇಡೀ ಜಗತ್ತಿನಲ್ಲಿ ಶಂಖಚೂಡನನ್ನ ಸೋಲ್ಸೋರು ಯಾರಾದ್ರೂ ಇದ್ರೆ ಅದು ಕೇವಲ ಒಬ್ರೇ, ನನ್ನ ಆರಾಧ್ಯ ಮಹಾದೇವ. ಈ ಜಗತ್ತಿನಲ್ಲಿ ಕೇವಲ ಮಹಾದೇವ ಮಾತ್ರ ಶಂಖಚೂಡನನ್ನ ತಡೆಯೋದಕ್ಕಾಗೋದು.
ಆಗಬಹುದು ಆರಾಧ್ಯ, ನಿಮ್ಮ ಅಪ್ಪಣೆ ಇದೇ ಆಗಿದ್ರೆ ಇನ್ನು ಹಾಗೆ ಆಗತ್ತೆ.
ಹರ ಹರ ಮಹಾದೇವ.
ನನಗನ್ನಿಸುವ ಹಾಗೆ ಸ್ವತಃ ಮಹಾದೇವ ಕೂಡ ಸೋಲನ್ನ ಸ್ವೀಕರಿಸಿದ್ದಾರೆ. ಅದಕ್ಕೆ ಪ್ರತಿರೋಧಿಸುವುದಕ್ಕೂ ಬಂದು ಇಲ್ಲ. ನಾನು ಮಹಾಬಲಿ ಶಂಖಚೂಡ ಘೋಷಣೆ ಮಾಡ್ತಾ ಇದ್ದೀನಿ, ನಾನೀ ಬ್ರಹ್ಮಾಂಡದಲ್ಲಿ ಎಲ್ಲರಿಗಿಂತ ಹೆಚ್ಚು ಶಕ್ತಿಶಾಲಿ, ಹಾಗೆ ಅಪರಾಜಿತ ಕೂಡ.
ಶಂಖಚೂಡ, ನೀನು ಎಲ್ಲರನ್ನು ಪರಾಜಿತ ಮಾಡ್ದೆ ನಿನ್ನನ್ನ ನೀನು ಅಪರಾಜಿತ ಅಂತ ಹೇಗೆ ಘೋಷಣೆ ಮಾಡ್ಕೋತೀಯ? ನಿನಗೆ ಯುದ್ಧ ಬೇಕಿತ್ತಲ್ವಾ ಶಂಖಚೂಡ? ಹಾಗಾದ್ರೆ ನೋಡು, ನಾನು ಬಂದಿದ್ದೀನಿ.
ಈ ಜೀವನಾನೇ ಒಂದು ಯುದ್ಧ, ಒಂದು ಹೋರಾಟ ಅಂತ ಹೇಳ್ತಾರೆ. ನಮ್ಮ ಅಸ್ತಿತ್ವಕ್ಕೆ, ನಮ್ಮ ಮೌಲ್ಯಗಳಿಗೆ ನಾವೇನ್ ಪಡ್ಕೋಬೇಕು ಅಂತಿದ್ದೀವೋ ಅದಕ್ಕೋಸ್ಕರ. ಯುದ್ಧವನ್ನ ಗೆಲ್ಲೋರು ಯಾರು? ಯುದ್ಧವನ್ನ ಗೆಲ್ಲೋದು ಒಬ್ಬ ಯೋಧ. ಈಗ ಎಷ್ಟೋ ಸಲ ನಾವು ಯುದ್ಧದಲ್ಲಿ ಭಾಗವಹಿಸೋದಿಲ್ಲ, ನಮಗೆ ನಾವೇ ನಾವು ಯೋಧ ಅಲ್ಲ ಅಂತ ಅನ್ಕೊಂಡ್ಬಿಡ್ತೀವಿ. ಆದ್ರೆ ವಿಷಯ ಇದಲ್ಲ. ಒಂದು ಬಹಳ ಮುಖ್ಯವಾದ ವಿಷಯವನ್ನ ನಾವು ನೆನಪಿಟ್ಕೋಬೇಕು. ಯಾರೂ ಕೂಡ ಹುಟ್ಟಿನಿಂದ ಯೋಧ ಆಗಿರೋದಿಲ್ಲ. ಅವನು ಯೋಧ ಆಗಬೇಕು ಅಂತ ಆರಿಸ್ಕೋತಾನೆ. ಯಾವಾಗ ಯೋಧ ಆಗಬೇಕು ಅಂತ ಆರಿಸ್ಕೋತಾನೆ ಅಂದ್ರೆ, ಅವನು ಹಿಂದೆ ಸರಿಬಾರ್ದು ಅನ್ನೋ ಹಠವನ್ನ ಇಟ್ಕೊಂಡಿದ್ದಾಗ, ಒಂದ್ ವೇಳೆ ಅವನೆದುರಿಗೆ ಅನ್ಯಾಯ ಆದ್ರೆ ಅದನ್ನ ವಿರೋಧಿಸೋ ಹಠ ಇಟ್ಕೊಂಡಿದ್ದಾಗ, ಆಗಲೇ ಅವನು ಯೋಧ ಆಗೋದು. ಯಾರೋ ತಮ್ಮ ಜೀವನದಲ್ಲಿ ಹುಟ್ಟಿದ ಹಾಗೆ ಯೋಧ ಆಗಿ ಬರೋದಿಲ್ಲ. ನೀವೇನಾಗ್ಬೇಕು ಅಂತ ಬಯಸ್ತೀರಾ? ಯುದ್ಧ ಭೂಮಿಲಿ ಕೂತ್ಕೊಂಡು ಮತ್ತೊಬ್ಬರ ಸಾಹಸಕ್ಕೆ ಚಪ್ಪಾಳೆ ತಟ್ತಾ ಕೇವಲ ಪ್ರೇಕ್ಷಕರಾಗ್ಬೇಕು ಅಂತ ಬಯಸ್ತೀರೋ? ಅಥವಾ ಯಾರು ತನ್ನ ಧೈರ್ಯವನ್ನ, ಶೌರ್ಯವನ್ನ, ಪರಾಕ್ರಮವನ್ನ ಪ್ರದರ್ಶನ ಮಾಡ್ತಾನೋ ಅಂಥ ಯೋಧ ಆಗ್ಬೇಕು ಅಂತ ಬಯಸ್ತೀರೋ? ಯಾಕೆ ಅಂದ್ರೆ ಅವರ ಪ್ರಶಂಸೆ ಯುಗ ಯುಗಗಳ ತನಕ ನೆನಪಿರುತ್ತೆ. ಏನಾಗೋಕ್ ಬಯಸ್ತೀರೋ ಅನ್ನೋ ಆಯ್ಕೆ ನಿಮ್ಮದೇ. ಹಾಗಾದ್ರೆ ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.